ರಾಜ್ಯ ಸರ್ಕಾರಿ ನೌಕರರ ಜ್ಯೋತಿ ಸಂಜೀವಿನಿ ಆರೋಗ್ಯ ವಿಮಾ ಯೋಜನೆಯನ್ನು ಅನುದಾನಿತ ನೌಕರರಿಗೂ ವಿಸ್ತರಣೆ ಮಾಡುವ ಸಂಬಂಧ ಪರಿಶೀಲನೆ ನಡೆಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿಧಾನ ಪರಿಷತ್ತಿನ ಪ್ರಶ್ನೋತ್ತರ ಕಲಾಪದಲ್ಲಿಂದು ಬಿಜೆಪಿ ಸದಸ್ಯೆ ಹೇಮಲತಾ ನಾಯಕ್ ಅವರ ಪ್ರಶ್ನೆಗೆ ಉತ್ತರಿಸಿದ ಮುಖ್ಯಮಂತ್ರಿ, ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಯೋಜನೆ ವ್ಯಾಪ್ತಿಗೆ ಒಳಪಡಿಸಲಾಗುವುದು. ರಾಜ್ಯ ಸರ್ಕಾರ, ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ನಿರ್ದಿಷ್ಟವಾಗಿ ಗುರುತಿಸಲಾಗಿರುವ 7 ಮಾರಣಾಂತಿಕ ಕಾಯಿಲೆಗಳಿಗೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ವತಿಯಿಂದ ಒಡಂಬಡಿಕೆ ಮಾಡಿಕೊಂಡಿದ್ದು, ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲಾಗುತ್ತಿದೆ ಎಂದರು. ಈ ಯೋಜನೆಯನ್ನು ಸರ್ಕಾರಿ ನೌಕರರಿಗೆ ಮಾತ್ರ ರೂಪಿಸಲಾಗಿದೆ. ಯಾವುದೇ ಅನುದಾನಿತ ನೌಕರರು ಯೋಜನೆಯ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಆದರೆ ಈ ಸಂಬಂಧ ಪರಿಶೀಲನೆ ನಡೆಸಿ ಅನುದಾನಿತ ಸಂಸ್ಥೆಗಳಿಗೂ ಯೋಜನೆಯ ಲಾಭ ನೀಡಲಾಗುವುದು ಎಂದು ತಿಳಿಸಿದರು.
ಅನುದಾನಿತ ಶಾಲೆಗಳಲ್ಲಿ ರೆಪ್ರೆಸೆಂಟ್ ಮಾಡೋರು. ಸೊ ಯಾವತ್ತೂ ಕೂಡ ಕೊಟ್ಟಿಲ್ಲಮ್ಮ,
ಈಗ ಕೊಡಿ.
ಇವತ್ತಿನವರೆಗೂ ಕೊಟ್ಟಿಲ್ಲ, ನಿಮ್ಮ ಸರ್ಕಾರನೂ ಕೊಟ್ಟಿಲ್ಲ. ಹಣಕಾಸಿನ ಪರಿಸ್ಥಿತಿ ನೋಡ್ಕೊಂಡು, ಹಣಕಾಸಿನ ಇಂಪ್ಲಿಕೇಶನ್ಸ್ ಎಲ್ಲ ನೋಡ್ಕೊಂಡು, ಎಷ್ಟಾಗ್ತದೆ ಏನು ಅಂತೆಲ್ಲ ನೋಡಿ ಸರ್ಕಾರ ಪರಿಶೀಲನೆ ಮಾಡ್ತದೆ ಅಂತಕ್ಕಂಥದ್ದು ಒಂದು. ಇನ್ನೊಂದು, ಈಗ ಪ್ರೈಮ್ ಮಿನಿಸ್ಟರ್ ಆರೋಗ್ಯ ಯೋಜನೆ ಅಂತ ಒಂದಿದೆ. ಆಮೇಲೆ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳ ಆರೋಗ್ಯ ಯೋಜನೆ ಅಂತ ಇದೆ. ಅದರಲ್ಲಿ APL ನವರಿಗೆ 1.5 ಲಕ್ಷ ರೂಪಾಯಿ ಕೊಡ್ತಾರೆ. ಇಲ್ಲಿ BPL ನವರಿಗೆ 5 ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತಾರೆ. ಅದರಲ್ಲಿ ಪಡ್ಕೋಬಹುದು. ಆಗ್ಲಿಲ್ಲ, ಅದು ಸ್ವಲ್ಪ ಹೇಳಗ ಕೇಳ್ರಿ. ಪಾಪ ಅವ್ರು ಕೂತಿದ್ದಾರೆ, ನೀವೇ ಬಸ್ಕಿ ಹೊಡಿತೀರಲ್ಲ. ನಿಮ್ ಸರ್ಕಾರ ಇದ್ದಾಗ ಮಾಡಿಸಿದ್ರೆ ಆಯ್ತಿಲ್ಲ ನಾರಾಯಣ ಸ್ವಾಮಿ.
2011ರಿಂದ 13ರವರೆಗೆ 2 ವರ್ಷ 4
ಗೃಹ ಸಚಿವ ಡಾ ಜಿ ಪರಮೇಶ್ವರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸುಭದ್ರವಾಗಿದೆ ಎಂದು ಅಂಕಿಅಂಶಗಳೇ ದೃಢಪಡಿಸಿವೆ ಎಂದು ತಿಳಿಸಿದ್ದಾರೆ.
ಆರ್ ಅಶೋಕ್ ಅವರು ಸಚಿವರಾಗಿ 4121 ಮರ್ಡರ್ಗಳಾಗಿದೆ.
ಬಿಜೆಪಿ ಸದಸ್ಯ ಮುನಿರಾಜುಗೌಡ ಪ್ರಶ್ನೆಗೆ ಉತ್ತರಿಸಿದ ಅವರು, ಬೆಂಗಳೂರು ಸೇರಿದಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ.
4121 ಮರ್ಡರ್ ಆಗಿದೆ. ಅದರಲ್ಲಿ ರೇಪ್ 1000, ಅದಲ್ಲದೆ ರೇಪ್ 1659 ಆಗಿದೆ, ಪಾಕ್ಸೋ 234.
ಇತ್ತೀಚೆಗೆ ನಡೆದ 57 ಕೊಲೆ ಪ್ರಕರಣಗಳ ಪೈಕಿ 56 ಪ್ರಕರಣಗಳಲ್ಲಿ ಪ್ರಮುಖ ಆರೋಪಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ ಎಂದು ಹೇಳಿದರು.
ಇಷ್ಟೆಲ್ಲ ಆಗಸ್ಟ್ 19ರಿಂದ 21ರವರೆಗೆ ಬಸವರಾಜ ಬೊಮ್ಮಾಯಿ ಅವರು 1 ವರ್ಷ 11 ತಿಂಗಳು ಗೃಹ ಸಚಿವರಾಗಿದ್ದರು. ಅವರ ಕಾಲಕ್ಕೆ 1 ವರ್ಷ 11 ತಿಂಗಳಿಗೆ ಮಾನ್ಯ ಸಭಾಪತಿಗಳೇ 2254 ಮರ್ಡರ್ಗಳಾಗಿದೆ. ರೇಪ್ 915 ಆಗಿದೆ. ಮತ್ತು ಅರಗ ಜ್ಞಾನೇಂದ್ರ ಅವರು 2021ರಿಂದ 23ರವರೆಗೆ 1 ವರ್ಷ 9 ತಿಂಗಳು ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿ. 2417 ಮರ್ಡರ್ ಆಗಿದೆ.
ರೇಪು 949 ಆಗಿದೆ.
Bengaluru, it is not a planned city.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರೋಗ್ಯ, ಸಂಚಾರ ಸೇರಿದಂತೆ ರಾಜಧಾನಿ ಬೆಂಗಳೂರನ್ನು ಜಾಗತಿಕ ಮಟ್ಟದ ವಾಸಯೋಗ್ಯ ನಗರವನ್ನಾಗಿ ರೂಪಿಸಲು ಉದ್ದೇಶಿಸಲಾಗಿದೆ.
Bengaluru ಗಾರ್ಡನ್ ಮಾಡಿ
ಸಿಲಿಕಾನ್ ಸಿಟಿ ಬೆಂಗಳೂರನ್ನು ಉತ್ತಮ ದರ್ಜೆಯ ನಗರವನ್ನಾಗಿಸಲು ತ್ಯಾಜ್ಯ ವಿಲೇವಾರಿ, ಸಂಚಾರ ದಟ್ಟಣೆ, ಸರಗಳ್ಳತನ ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ವ್ಯವಸ್ಥಿತ ಯೋಜನೆಗಳ ಮೂಲಕ ನಿವಾರಿಸಲಾಗುವುದು ಎಂದು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದರು.
ಪ್ಲಾನ್ ಆಗಿ ಕಂಡಿಲ್ಲ. ರೋಡು ಸಿಟಿ ಎಲ್ಲ ಈಗಾಗಲೇ ನಾನು ಜನಸಂಖ್ಯೆಗಿಂತ ಅಷ್ಟೇ ವಾಹನಗಳು ಕೂಡ ಬೆಂಗಳೂರಿನಲ್ಲಿ.
ಬೆಂಗಳೂರಿನಲ್ಲಿ ವಾಹನ ದಟ್ಟಣೆ ತಪ್ಪಿಸಲು ಒಟ್ಟು 25 ಜಂಕ್ಷನ್ಗಳನ್ನು ಅಭಿವೃದ್ಧಿಪಡಿಸುವ 27 ಕೋಟಿಗೂ ಹೆಚ್ಚು ವೆಚ್ಚದ ಕಾಮಗಾರಿಗಳು ಪ್ರಗತಿಯಲ್ಲಿವೆ.
ಆಮೇಲೆ the work load ಇನ್ನ ಹೆಂಗ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ 60 ಕೋಟಿ 60 ಈಗ 20 ವರ್ಷದಿಂದ ನಾನು ಹೇಳ್ತೀನಿ, ಈಗ
ಸುಗಮ ಸಂಚಾರಕ್ಕೆ ಮೂಲಸೌಕರ್ಯಗಳನ್ನು ಒದಗಿಸಲು ಸಮಗ್ರ ಸಂಚಾರ ಯೋಜನೆಗಾಗಿ ಕಾರ್ಯಸಾಧ್ಯತೆ ಯೋಜನೆ ವರದಿ ತಯಾರಿಸಲು ಅಲ್ವಿನಾಕ್ ಸಂಸ್ಥೆಗೆ ವಹಿಸಲಾಗಿದೆ.
40 ಲಕ್ಷ ಜನಸಂಖ್ಯೆ ಆಗುತ್ತೆ. ನೀರು ಬೇಕು, ಸಾಲಿಡ್ ಇದು ಒಂದು ದೊಡ್ಡ
ಈ ಯೋಜನೆಯನ್ನು ಕಾರ್ಯಗತಗೊಳಿಸುವಲ್ಲಿ ಪೊಲೀಸ್ ಇಲಾಖೆಯ ಸಹಕಾರ ಪಡೆಯಲಾಗುವುದು ಎಂದು ತಿಳಿಸಿದರು.
ಅದೇ ಒಂದು ತಂದೆನೂ ಇದೆ, ಜೊತೆಗೆ ಆ ಕಸನ ಎಲ್ಲಿಗೆ ಹಾಕ್ಬೇಕು ಅನ್ನೋದು ಕೂಡ ಒಂದು ದೊಡ್ಡ ಇದೆ. ಕಷ್ಟಪಟ್ಟು ಹಾಕ್ಸಿದ್ದಾರೆ, ಬೆಂಗಳೂರು ಬಾರ್ಡರ್ ಮೇಲೆ ಹಾಕಿದ್ದಾರೆ. ಅದಕ್ಕೆ ಕಸನ ಕ್ಲೀನ್ ಮಾಡೋದೇ ಒಂದು ದೊಡ್ಡ, ಈಗ ಕಸನ ನೀವು ಎತ್ಕೊಂಡಾಗ ಹಾಕೋದು ದೊಡ್ಡದಲ್ಲ, ಅದನ್ನ ಕಂಪ್ಲೀಟ್ ಡಿಸ್ಪೋಸ್ ಮಾಡಬೇಕು. ನಾನು ಮಧ್ಯೆ ಇಂಡೋರ್ಗೆ ಹೋಗ್ಬೇಕು ಅಂತಿದ್ದೆ, ಎಲೆಕ್ಷನ್ ಟೈಮ್ ಅಂತ ನಾನು ಹೋಗಲಿಲ್ಲ. ಹೈದರಾಬಾದ್ಗೆ ಹೋಗಿದ್ದೀನಿ, ಡೆಲ್ಲಿಗೆ ಹೋಗಿದ್ದೀನಿ, ಎಲ್ಲ ನೋಡಿದ್ದೀನಿ. ಒಟ್ಟಾರೆ ಜನರ ಹತ್ರ ಸಜೆಷನ್ಸ್ ಕೇಳಿದ್ದೀನಿ, ಎಲ್ಲ ಪಾರ್ಟಿಯವ್ರ ಹತ್ರ ಕೇಳಿದ್ದೀನಿ. 70,000 ಜನ ಸಲಹೆಗಳನ್ನ ಕೊಟ್ಟಿದ್ದಾರೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ್ವರೆಗೂ, ಹೊರಗಡೆ ದೇಶದವರು ಕೂಡ ಬೇಕಾದಷ್ಟು ಸಲಹೆಗಳನ್ನ.